Lady who are you who are you Kannada ಬರೋದಿಲ್ವಾ, ಕಣ್ಣೆರಡು ಕಾಣಲ್ವಾ?
ಕನ್ನಡಕದೊಳಗಿಂದ ಈ ಅಂದ ಹೌದೇನೋ ಮನ್ಮಥ ಬಾಯ್ ಮುಚ್ಕೊಂಡು ಹೋಗತ್ತ.
ಆ, ಆಮೇಲೆ ಆಹಾ ಮನ್ಮಥ ಕೊಂಡು ಹೋಗತ್ ನೋಡಿ ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ ಅಂತ. She is a beautiful beautiful sari.
So look at the fabulous beautiful saree ಅಂತ ಹೇಳ್ಬೋದು.
ಕೆಲವೊಂದ್ಸಲ ಏನಂದ್ರೆ ಈ ಸ್ಯಾರಿ ಅಂದ ಚಂದ ನೋಡಿದಾಗ ಹಾಡು ತಂತಾನೇ ಬಂದ್ಬಿಡತ್ತೆ.
ಇದು ಹೆಂಗೆ ಗೊತ್ತಾ, ತುಂಬಾ ಅಂದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ಈ ತರ ಸ್ಯಾರಿ ನಮ್ಮ ಅಮ್ಮನ ಹತ್ರ ಇದೆ.
ತುಂಬಾ ಚೆನ್ನಾಗಿದೆ ಅಮ್ಮ ಸ್ಯಾರಿ ಮಾತ್ರ. ಹ್ಮ್ ಟಾಪ್ ನಾಚ್ ಕ್ವಾಲಿಟಿ. ಹ್ಮ್ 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 ಅಬ್ಬಾ.
ಇದು ಟಾಪ್ ಕ್ವಾಲಿಟಿ ಇದಾಗಿರುತ್ತೆ. ತೌಸಂಡ್ ಹಂಡ್ರೆಡ್ ರುಪೀಸ್. ನಾನು ನಮ್ಮಮ್ಮಂಗೆ ಇತ್ತೀಚೆಗೆ ರೀಸೆಂಟಾಗಿ ಕೊಡ್ಸಿದ್ದೆ, ಒನ್ ಸೆವೆನ್ ಕೊಡ್ಸಿದ್ದೆ, ಯೆಲ್ಲೋ ಕಲರ್ ಸ್ಯಾರಿ ಅಮ್ಮಂದು, ಆಯ್ತಾ?
ಹ್ಮ್ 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 ಓಕೆ ಓಕೆ
ಸೊ ಇದು ಈಸಿ ಟು ವಾಶ್, ಮತ್ತೆ ಇದೆಲ್ಲ ಬಡ್ಜೆಟ್ ಫ್ರೆಂಡ್ಲಿ ರೇಂಜಲ್ಲಿ ಬರುತ್ತೆ
ಎಸ್. ಇದೆಲ್ಲ ಹ್ಯಾಂಡ್ ವಾಶ್ ಎಲ್ಲಾನು?
ನೋಡಿ. ನೈಂಟಿ ಪರ್ಸೆಂಟ್ ಹ್ಯಾಂಡ್ ವಾಶ್ ಅಂತ ಹೇಳಿದ್ದಾರೆ, but I am not sure.
ಓಕೆ okay
ಒಂದ್ಸತಿ ನೀವು ಒಂದಿಷ್ಟೇ ಇಷ್ಟು ಒಗೆದ್ಬಿಟ್ಟು ಆಮೇಲೆ ಒಂದಿಷ್ಟೇ ಇಷ್ಟಾಗಲ ಒಗೆದ್ಬಿಟ್ಟು ನೋಡ್ಬಿಟ್ಟು ಆಮೇಲೆ ಹ್ಯಾಂಡ್ ವಾಶ್ ಮಾಡಿ.
ಓಕೆ.
ಅವರೇನೋ ಹ್ಯಾಂಡ್ ವಾಶ್ ಮಾಡ್ಬೋದು ಮೇಡಮ್ ಅಂತ ಹೇಳಿದ್ರು, ಬಟ್ ನನಗೆ ಒಂದೆಲ್ಲ ಒಂದ್ ಮೂಲೆಯಲ್ಲಿ ಡೌಟ್ ಇದೆ, to be honest.
ಹ್ಞೂ For safer side ನಾವು.
Safer side ನೋಡಿ, ಇದು ಬ್ಲೌಸ್ ಬರುತ್ತೆ.
ಓಕೆ ಓಕೆ ಎಕ್ಸಾಕ್ಟ್ಲಿ.
ಈ Mysore silk printed sari ಏನ್ ಬರುತ್ತೆ ಸೇಮ್ ಅದು ಪ್ರಿಂಟೆಡ್ ಸಿಲ್ಕ್ ಅಂತ ಬರ್ತಿತ್ತು ಮಧ್ಯದಲ್ಲಿ.
ಹ್ಞೂ ಬರ್ತಾ ಇದೆ. ಅಬ್ಸಲ್ಯೂಟ್ಲಿ.
ಸೇಮ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ತುಂಬ ಜನ ಕೇಳಿ ಎಷ್ಟು ಚೆನ್ನಾಗಿ ನೆರಿಗೆ ಕೂರ್ತಿದೆ ಅಂದರೆ, ಹಾಂ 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 ಅದು
ನೀವು ಹೆಂಗ್ ಬೇಕಂಗ್ ಉಡ್ಬೋದು, ಸ್ಯಾರಿ ಡ್ರೇಪ್ ಮಾಡ್ಬೋದು, ಮತ್ತೆ ಇದ್ರಲ್ಲೇ ಕಚ್ಚೆ ಉಡ್ಬೋದು ಮಕ್ಕಳಿಗೆ ಏನಾದ್ರು ಫಂಕ್ಷನ್ ಇದೆ ಅಂದಾಗ.
ಹ್ಞೂ ಯಾ ಹ್ಞೂ
ಸಖತ್ ಅಂದ್ರೆ ಸಖತ್ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಈ saree.
ವೆರಿ ನೈಸ್. ಹ್ಞೂ
Price at thousand hundred rupees with free shipping, ಆಯ್ತಾ?
with free shipping.
ಪಟ್ ಅಂತ ಖಾಲಿ ಆಗುತ್ತೆ, I am damn sure ಪಟ್ ಅಂತ ಖಾಲಿ ಆಗುತ್ತೆ.
Exact ಖಾಲಿ ಆಗತ್ತೆ.
ಯಾಕಂದ್ರೆ ಇದರಲ್ಲಿ ಮೂರ್ ತರ ಪ್ರಿಂಟ್, ಸುಮಾರು ಕಲರ್ಸ್ ತರಿಸಿದ್ದೀನಿ, ಬಟ್ ನಂಗೆ ಸಿಕ್ಕಿದಿಷ್ಟು, ಎಷ್ಟು ಸಿಕ್ತೋ ಅಷ್ಟರಲ್ಲೂ ನಾನು ಎತ್ಕೊಂಡ್ ಬಂದಿದ್ದೀನಿ, ಆಯ್ತಾ?
ಹ್ಞೂ ಓಕೆ ಸೂಪರ್. ಹ್ಞೂ ಓಕೆ.
ಒಂದೊಂದೊಂದೊಂದು ತೋರ್ಸಣ್ವಾ ನೋಡಿ.
ಓ
ಇಷ್ಟೇ ಸಿಕ್ಕಿದ್ದು ನನಗೆ, ಎಷ್ಟು ಸಿಕ್ಕಿದೆ ಲಕ್ ಬೈ ಚಾನ್ಸ್ ಅಂತ ಹೇಳ್ತಾರಲ್ಲ, ಆ ರೀತಿ ಸಿಕ್ತು, ಎತ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಒಂದೊಂದೊಂದೊಂದು ಕಲರನ್ನು ತೋರಿಸ್ತಾ ಹೋಗ್ತೀನಿ, ಆಯ್ತಾ?
ಹಾಗೆ ಮಾಡಿ ಅನು. ಓಕೆ
ಹಿಂಗೆ ಇಟ್ಕೊಳ್ಳಿ ನೀವು ಕ ಸರಿಗೆ ಫೋನ್ನ.
ಆಯ್ತಮ್ಮ.
ನೋಡಿ ನೋಡಿ ಹೆಂಗಿದೆ.
ರೆಡ್ ಕಲರ್.
ಇದಂತೂ ಬ್ಯೂಟಿಫುಲ್ ಕಲರ್. ನೀವು ನಿಜವಾಗ್ಲೂ silk saree, crepe silk saree ಏನಿರುತ್ತೆ ಅದು ಮಕ್ಕೊಡ್ದಂಗಿರುತ್ತೆ.
ಹ್ಞೂ ಹ್ಞೂ ಹಾಂ ಕೆ ಹ್ಞೂ ಪ್ರಿಂಟೆಡ್ ಸಿಲ್ಕ್ ಅದು.
ಈ ಸೈಸಿಲಿ ಏನು ಕ್ರೇಪ್ ಸಿಲ್ಕ್ ಬರುತ್ತೋ print, printed silk same ditto ಹಾಗೆ ಕಾಣುತ್ತೆ ನೋಡಿ.
ಓಕೆ
ತುಂಬ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ ನೋಡಿ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಕಾಂಬಿನೇಷನ್ಸ್ ಅಂತಾನೆ ಹೇಳ್ಬೋದು.
ಅನು, ನಮ್ಮ ಮಣಿಯಮ್ಮ ಒಂದು ಸ್ಯಾರಿ ಕೊಡ್ಸು ಪ್ರಿಂಟೆಡ್ ಸಿಲ್ಕ್ ಅಂತಿದ್ರು, ಇದನ್ನೇ ತೊಗೊಂಡು ಹೊರ್ಟೋಗ್ತೀನಿ ಅಷ್ಟೇ ಅಲ್ಲ.
ಕೊಡ್ಸಿ ಕೊಡ್ಸಿ ಕೊಡ್ಸಿ, ಸೂಪರ್ ಆಗಿದೆ.
ಸೂಪರ್ ನೋಡಮ್ಮ, ಪ್ರಿಂಟೆಡ್ ಸಿಲ್ಕ್ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಇದನ್ನೇ ಕೊಡಿಸ್ಬಿಡೋದು ಅಮ್ಮಂಗೆ.
ಹೌದು, ಸ್ಟಾಕ್ ಆಗುತ್ತಾ ಇಲ್ವಾ ಅನ್ನೋದು ಕೂಡ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, because ಇದ್ದಿದ್ದಿಷ್ಟು ನಾನೇ ತರ್ಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ, look at the colour, ತುಂಬಾ ಅಂದರೆ ತುಂಬ ಡೀಸೆಂಟಾಗಿ ಕೂಡ ಇದೆ, ಚೆನ್ನಾಗಿ ಕೂಡ ಕಾಣುತ್ತೆ ನೋಡಿ.
yeah ಚೆನ್ನಾಗಿದೆ. Super colour, it is so beautiful.
Sober colour. ಆಮೇಲೆ ಹಾಗೆ ನೋಡಿ ಸಂಧ್ಯಾ ಹೆಂಗಿದೆ ಅಂತ, ಎಷ್ಟು ಒಳ್ಳೊಳ್ಳೆ ಕಲರ್ಸ್ ಇದೆ, ಕಾಂಬಿನೇಷನ್ಸ್ ಇದೆ.
ಹ್ಞೂ ಎಕ್ಸಾಕ್ಟ್ಲಿ.
ಸೊ ಎಷ್ಟು ಪ್ರಿಂಟ್ ಇದೆ ಅಷ್ಟು ಪ್ರಿಂಟು ನಾನು ಎತ್ಕೊಂಡು ಬಂದಿದ್ದೀನಿ ಆಯಿತಾ.
ಹ್ಞೂ
ಸೊ ಇದೊಂದು ಹಾಗೆ ಮೈ ಮೇಲೆ ಹಾಕಿ ತೋರ್ಸೋಣವಾ?
Sure sure sure.
Cut the saree and the blouse ಮಸ್ತ್.
ಹ್ಞೂ
ಸೊ ನೋಡಿ ಹೆಂಗಿದೆ,
K S I C border ಬರುತ್ತಲ್ಲ, ಅದೇ ಥರ ಇದೆ, mango border, very nice.
Super duper. ನಾನು ಹೇಳ್ತಿದ್ದೀನಲ್ಲ, ಹೈಲಿ ರೆಕಮೆಂಡ್ ಮಾಡ್ತೀನಿ, ಯಾರಿಗೆಲ್ಲ ಬೇಕು ತಗೊಳ್ಳಿ.
ಹ್ಞೂ ಎಕ್ಸಾಕ್ಟ್ Okay
K S I C sari ಏನಿರುತ್ತೆ ಹಾಗೆ ಇರುತ್ತೆ, ಡಿಟ್ಟೋ ಗೊತ್ತಾಗೋದೇ ಇಲ್ಲ, ಫೀಲ್ ನಮ್ಗೆ ಗೊತ್ತಾಗೋದಿಲ್ಲ, ಅಷ್ಟೇ ಸಾಫ್ಟ್ ಆಗು ಕೂಡ ಇದೆ ನೋಡಿ.
ಎಕ್ಸಾಕ್ಟ್ಲಿ ಅಷ್ಟೆ. ಹ್ಞೂ
ಆ ಮೃದುನೆತೆ ನೋಡಿ ಎಷ್ಟು ಸಾಫ್ಟ್ ಆಗಿದೆ.
ನಮ್ಮ ಅಜ್ಜಿ ಹತ್ರನೂ ಒಂದು ಸ್ಯಾರಿ ಇದೆ, ನರ್ಸಮ್ಮ ಅಜ್ಜಿ ಹತ್ರ.
ನರ್ಸಮ್ಮಜ್ಜಿ ಹತ್ರನಾ?
ಹಾಂ ಎಸ್.
ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. Price rate thousand hundred rupees, free shipping ಇರುತ್ತೆ.
ಹ್ಞೂ
ಪಟ್ಟಂತ ಖಾಲಿ ಆಗುತ್ತೆ, ಮೊದಲೇ ಹೇಳ್ತಾ ಇದ್ದೀನಿ.
ಹ್ಞೂ
ಸೊ ಫಸ್ಟ್ ನಂಬರ್ ಬಿಸಿ ಇತ್ತು ಅಂದ್ರೆ ಇನ್ನೆರಡು ನಂಬರ್ಗೂ ಟ್ರೈ ಮಾಡಿ, ಇನ್ನೆರಡು ನಂಬರ್ ಪುರ್ಸೊತ್ತಾಗಿ ಕುಂತಿರ್ತಾರೆ, ಬೇಗ ರೆಸ್ಪಾಂಡ್ ಮಾಡ್ತಾರೆ ಆಯ್ತಾ.
<laughs> Okay, done. Thank
First number any time crowd ಇರುತ್ತೆ, ಇನ್ನೆರಡು ನಂಬರ್ ಪುರ್ಸೊತ್ತಾಗಿರ್ತಾರೆ, ನಿಧಾನಕ್ಕೆ ರಿಪ್ಲೈ ಮಾಡ್ಕೊಂಡು ಪಟ್ಟಂತ ಸೋಲ್ಡ್ ಔಟ್ ಆಗುತ್ತೆ. ಅದಕ್ಕೆ ಬೇಗ ರಿಪ್ಲೈ ಮಾಡಿ, ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
okay, thank you.
Thank you.